ತಾಯಿ ಅಂದ್ರ ದೊಡ್ಡಕ್ಕಿದಾಳು, ನೀ ಎಟ್ ವಜಿ ಏರು ಬ್ಯಾಡ ಅನ್ನೋದಿಲ್ಲ, ನೀ ಸತ್ರು ಮೂರು ಮಳ ತಗನ್ಯಾಗ ತನ್ನ ಗರ್ಭದೊಳಗೆ ಇಟ್ಕೋತಾಳು.
ಅಡೆ ಅಡೆ
ಕರ್ನಾಟಕ ಮಾತೆ ಅಂದರು, ಭಾರತ ಮಾತೆ ಅಂದರು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ನಿಲ್ಲಕ್ಕೆ ಜಾಗ ಕೊಟ್ಟಾಳು.
ಕೊಟ್ಟಾಳು.
ಸರ್ವ ಬೀಜಗಳನ್ನು ಬೆಳೆಯುವಂತ ಶಕ್ತಿ ಆಕೆಯಲ್ಲಿ ಐತಿ, ಸರ್ವ ಸಸ್ಯಗಳನ್ನು ಬೆಳೆಯುವಂತ ತಾಕತ್ ಆಕೆಯಲ್ಲಿ ಐತಿ.
ಕೋಣಿನ ಕಲ್ಪೇಶ್ವರ ಲಿಂಗ.
ಭೂಮಿಯಾಗ ಕಲ್ಪೇಶ್ವರ ಹುದಿ ಆಗ್ಯಾನಂದ್ರ ಕಲ್ಪೇಶ್ವರಕ್ಕಿಂತ ಮೊದಲು ಭೂಮಿ ಇದ್ದಂಗ ಆತ್ಲ.
ಅಡೆ ಭೂಮಿ ಇದ್ದಂಗ
ಆಕ್ಟಿಂಗ್ ಬಾಳ ಚಂದ ಮಾಡ್ತಾರ ಅವ್ರು.
ಯಾಕೆ ಅದನ್ನೇ ಹೇಳ, ಎಲ್ಲಾನು ಗುಡ್ಕ ಕಳ್ಸ್ಬೇಕಂತ ಮಾಡಿನ ನಮ್ಮ ಅವನು.
ಹೌದಲ್ಲ ಮತ್ತ? ಯಾಕಂದ್ರೆ ಆಕ್ಟಿಂಗ್ ಮಾಡಕ್ ನಂಬರ್ ಒನ್.
ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ
ಗಂಡಗ ಸಂರಕ್ಷಣೆ ಮಾಡಕ್ ಆಗಿಲ್ಲ.
ಆಗಿಲ್ಲ, ಇನ್ನು ಆಗುವುದಿಲ್ಲ.
ಮತ್ ನೀ ಹಂಗ ನನಗೆ ದೇವರಕ್ಕಿ ಎಲ್ಲೆಲ್ಲಿ ಬಂದ ಏನೇನು ಮಾತಾಡ್ಯಾರ ಅನ್ನೋದು ಎಲ್ಲಾರು ಕೇಳಿರಿ,
ಎಲ್ಲಾರು ಕೇಳಿರಿಪ್ಪ, ಅವ್ರ ಏನ್ ಮಾತಾಡ್ಯಾರ?
ಹೌದಿಲ್ಲ?
ಹೌದ.
ಒಟ್ಟ ಇವತ್ತಿನ ದಿವಸ ಗಂಡಿನ ಜನ್ಮಕ್ಕೆ ಬಂದ ಹದಿನಾರು ಮಂದಿ ತಾಯಿದಾರ, ಹದಿನಾಲ್ಕು ಮಂದಿ ತಾಯಿದಾರ, ಐದು ಮಂದಿ ತಾಯಿಗಾದ್ರ ನಾ ಹೇಳಿ ಸರ್ಜೋಡಿ ಕಲಾವಂತರ ಬಂದೇನು ಹೇಳಿದಕ್ಕ ಅದಕ್ಕೆ ಏನು ಹೇಳಿಲ್ಲ ಅವ್ರ.
ಹಡ ಹಡ ಏನ್ ಹೇಳ್ತಾರು? ಹ್ಞೂ, ಹಿಂದ ಅವ್ರ ಅಪ್ಪ ಅದನತ್ತು ಅಂದಾಗ ತಾಯಿ ಆಗಿರತ್ತು
ನಾ ಯಾರ ರೂಪದಾಗ ಹೇಳಿ ಪೈಲ ಅರ್ಥ ಮಾಡ್ಕೋರಿ.
ಮಾಡ್ಕೋರಿ.
ಒಟ್ಟ ಇವತ್ತಿನ ದಿವಸ ಹಡದ ಹಡದ ಪೈಲ ಹಡಿತಾಳ ಇಕ್ಕೋಬೇಕು ತಾಯ.
ಹೌದಾ?
ಆ ನಂತರ ನಿನ್ನ ಬೆಳೆಸ್ತಾಳು, ಬೆಳೆಯುವ ಮಟ್ಟ ಹದಿನೆಂಟು ಇಪ್ಪತ್ತೊಂದು ವಯಸ್ಸಾಗೋ ತನಕ ಬೆಳೆಸ್ತಾಳು, ಬಟ್ಟ ದಟ್ಟಿದ್ದವನು ಬೆಟ್ಟ ದಟ್ಟು ಮಾಡ್ತಾಳು, ಹೌದಿಲ್ಲ ಮತ್ತ?
ನಿನಗೆ ಒಲ್ಲಿ ಹುಡ್ಸ್ಯಾಳು. ಹೌದೌದು.
ಇದ್ರ ಈಕೋಬೇಕು ತಾಯ.
ಹೌದಾ?
ಇನ್ ಇಪ್ಪತ್ತೊಂದು ವಯಸ್ಸಾದ ಬಳಕ ನಿನ್ನ ಮಾಡ್ಕೊಂಡ ಗಂಡ ದೇವ್ರ ತಿಳ್ಕೊಂಡ್ ಬರ್ತಾಳ, ಇಕ್ಕೋಬೇಕು ತಾಯ.
ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಸತ್ತು ಸಂಸಾರ ಮಾಡ್ತಾಳ ನೀನು ಹೇಳ್ತೆ.
ಅದ್ರ ನಂತರ ಏನಪ್ಪಾ ಅಂತಂದ್ರ ನನಗ ನಿನಗ ಗಂಡ ಹೆಂಡತಿ ಆದ ಬಳಕ ಒಬ್ಬಕ್ಕೆ ಸುಂದರವಾಗಿರ್ತಕ್ಕಂಥ ಮಗಳು ಹುಟ್ಟವಳು, ಆಕಿಗೆ ಅವ್ವನ ಹೆಸರು ಇಡ್ತಾರ,
ಹೌದಾ? ಹಾ, ಅವ್ವ ಅಂದ್ರೆ ಇಡ್ತಾರ, ಬೇಕಾರ ಐದರ ಇಡ್ತಾರ.
ಹೌದಿಲ್ಲ? ಯಾಕೆ ಇಡ್ತಾರು?
ಯಾಕ?
ಆಕಿ ಒಬ್ಬಾಕಿ ತಾಯಿ ರೂಪ.
ತಾಯಿ ರೂಪ.
ಇನ್ನೊಂದು ಮುಂದೆ ಲಾಸ್ಟ್ ಕೇಳಿ ಏನ್ ಹೇಳಿ ಗೊತ್ತನ?
ಏನ್ ಹೇಳಿದ್ರಿಪ್ಪ?
ಐದನೇ ತಾಯಿ ಯಾರಪ್ಪ ಅಂತಂದ್ರ ಭೂಮಿ ತಾಯಿ ಅಂದ್ರ ದೊಡ್ಡಕ್ಕಿದಾಳು, ನೀ ಎಟ್ ವಜಿ ಏರು ಬ್ಯಾಡ ಅನ್ನೋದಿಲ್ಲ, ನೀ ಸತ್ರು ಮೂರು ಮಳ ತಗನ್ಯಾಗ ತನ್ನ ಗರ್ಭದೊಳಗೆ ಇಟ್ಕೋತಾಳು.
ಅಡೆ ಅಡೆ
ಕರ್ನಾಟಕ ಮಾತೆ ಅಂದರು, ಭಾರತ ಮಾತೆ ಅಂದರು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ನಿಲ್ಲಕ್ಕೆ ಜಾಗ ಕೊಟ್ಟಾಳು.
ಕೊಟ್ಟಾಳು.
ಸರ್ವ ಬೀಜಗಳನ್ನು ಬೆಳೆಯುವಂತ ಶಕ್ತಿ ಆಕೆಯಲ್ಲಿ ಐತಿ, ಸರ್ವ ಸಸ್ಯಗಳನ್ನು ಬೆಳೆಯುವಂತ ತಾಕತ್ ಆಕೆಯಲ್ಲಿ ಐತಿ ಅಂತ ಹೇಳಿನ್ಯಾ,
ಹೌದೌದು, ಭಾರತ್ಯ ಮಾತೆ ಟೀಕದ ಮಾತಿದು.
ಹೌದಲ್ಲ ಮತ್ತ? ಇದರ ಪ್ರಕಾರ ಹಿಂಗ ಹೆಣ್ಮಗಳಾಗಿ ಹುಟ್ಟಿ ಬಂದ ಬಳಕ ಹುಟ್ಟು ತಕ ಒಬ್ಬ ತಂದಿ, ಹುಟ್ಟಿದ ನಂತರ ಒಬ್ಬ ತಂದಿ, ಮದುವೆ ಮಾಡಿ ಕೊಡ ಒಬ್ಬ ತಂದಿ, ಹಬ್ಬ ಕರ್ಯಾಕ ಒಬ್ಬರ ಒಬ್ಬ ತಂದಿ, ಹಿಂಗ ವಿವರಣೆ ಮಾಡಿ ಹೇಳ್ಬೇಕಾಗಿತ್ತ.
ಹೌದಾ? ಹೌದಾ? ಇಲ್ಲ ಇಲ್ಲ, ಅವ್ನ ಪಾಪ ಬರೋದಿಲ್ಲ ಅವನ್ ತಕ್ಕ.
ಅದಕ್ಕೆ ಹೇಳ್ರಿ ಅವ್ರು ಏನ್ ಹೇಳಿ ಗೊತ್ತೇನ? ನೀ ಹದಿನಾರು ಮಂದಿ ಬ್ಯಾಡ, ನೂರು ಮಂದಿ ತಾಯಿಗಳು ಇದ್ರು ಹಿಂದ ತಂದಿದ್ದಾಗ ತಂದೆ ಅಕ್ಕ ತಾಯಿ ಅಕ್ಕಳತ್ತ.
ಹೋಗಾರ ಏಳು ಕೋಟಿ ಅಡೆ. ಹೌದಾ?
ಅದು ಎಲ್ಲರಿಗೂ ಗೊತ್ತೈತಿ.
ಈಗ ನೋಡ, ನಾವು ತಂದಿದ್ದಾಗ ತಾಯಿಗಿದಿ ಒಂದ, ತಾಯಿ ಇಲ್ದ ತಂದೆಗಿದಿ, ಏನ್ ಹೆಂತಿಲ್ಲ ಗಂಡಗಿದಿ.
ಹಾ,
ಇವು ಬ್ಯಾಡ್ರು ಗಂಡ ಹೆಂಡತಿ ಕೌದಿ ಅನ್ನ ಬ್ಯಾಡ ನನಗ.
ಹೌದಿಲ್ಲ?
ಹೌದಾ?
ಅದಕ್ಕ ಇನ್ನೊಂದು ಕೆಲವೊಂದು ಮಾತುಗಳನ್ನು ಯಾವ ರೀತಿ ಚರ್ಚೆ ಮಾಡ್ರಪ್ಪ ಅಂತಂದ್ರ, ನಾ ಗಣಪತಿ ಬದಲ ಅನ್ಕ ಎಲ್ಲ ಕೇಳಿಬಿಟ್ರೆ ಅದನ್ನ ಹೊಳ ವಿಷಯ ಮಾಡೋದು ಮಾತಾಡುವಂತ ವ್ಯವಹಾರ ಇಲ್ಲ.
ಯಾವ ರೀತಿರಿಪ್ಪ? ಏನು ಆಟ ಕಡಿ ಬಾಯಾಗ ಒಂದ ಕೊಡೋಕ್ ನೋಡ, ಆಟ ಕಡಿ ಬಾಯಾಗ ಕೊಡೋದು ಒಂದ ಉಳ್ದೈತೆ ಅನ್ನಿ.
ಆ ಏನ್ ಕೊಡವ
ಮಲಿ ಮಲಿ ಕೊಡಿಸ್ತೀನಿ ಬೆಳಿಗ್ಗೆ ಕೂಸು ಅಳ್ತೈತಿ.
ಅಂದ್ರೆ ಅಡ್ಡ ಮನೆಗೆ ಕೊಡ್ತೇನೆ.
ಹ್ಮ್.
ಅದಕ್ಕ ಇನ್ನೊಂದು ಮಾತು ಹೆಂಗಪ್ಪ ಅಂತಂದ್ರ ಆದಿ ಕಾಲದೊಳಗೆ ನಾರಾಯಣ ಶಕ್ತಿ ಇದಾಳ ನಮ್ಮವ್ವ.
ನಾರಾಯಣ ಶಕ್ತಿ ಇದಾಳು.
ಸೃಷ್ಟಿನೂ ಆಯ್ಕೆ ಮಾಡಲು, ತಿಥಿನೂ ಆಯ್ಕೆ ಮಾಡಲು, ಲಯನೂ ಆಯ್ಕೆ ಮಾಡಲು. ಜಗತ್ತಿರ್ಬೇಕಾದ್ರೆ ಆಕಿದ್ದಾಗ ಜಗತ್ತೈತಿ, ಅಕ್ಕಿಲ್ಲ ಅಂದ್ರೆ ಜಗತ್ತಿಲ್ಲ.
ಅಡ
ಜಗತ್ತಿನೊಳಗ ಕಲ್ಲ ಮುಳ್ಳ ಪ್ರಾಣಿ ಪಕ್ಷಿ ಮಾನವರು ದಾನವರು ಗುಡಿ ಗುಂಡಾರ ಸರ್ವ ವಸ್ತು ಎಲ್ಲ ಜಗತ್ತಿನಾಗ ಅದಾವು.
ಜಗತ್ತಿರ್ಬೇಕಾದ್ರು
ಜಗತ್ತಿರ್ಬೇಕಾದ್ರ ನಮ್ಮವ್ವ ನಾರಾಯಣ ಶಕ್ತಿ ಇದ್ರ ಜಗತ್ತೈತಿ, ಅಕ್ಕಿಲ್ಲ ಅಂದ್ರೆ ಜಗತ್ತ ಇಲ್ಲ ತಿಳಿನ.
ಹೌದು, ಟೀಕದ ಮಾತಿದು.
ಹೌದ್ರ? ಮತ್ತೆ ಎಲ್ಲಾರು ಕೇಳೇರಿ.
ಎಲ್ಲಾರು ಕೇಳ್ಯಾರ, ಹಿಂಗ ಹೇಳಿದಿಲ್ಲಪ್ಪ.
ಅದಕ್ಕೆ ಏನು ಸ್ಟೇಟ್ ಅಂದಾರ ಗೊತ್ತೈತೇನ ಅವ್ರ?
ಏನ್ ತಂದಾರು?
ಏ ಆದಿ ಅಂದ್ರ ಮೊದಲು ನೀ ಹೇಳಿದಿ, ಆದಿ ಕಾಲದಾಗ ನಾರಾಯಣ ಶಕ್ತಿ ಕಿತ್ತ ಮೊದಲು ನಮ್ಮಪ್ಪ ಪರಮಾತ್ಮ ಅದಾನ ಹೇಳಿದ್ನಿ.
ಹ್ಮ್. ಅದಕ್ಕಿಂತ ಮೊದಲು ಅವ್ರ ಅಪ್ಪ ಪರಮಾತ್ಮ ಅದನತ್ತ
ಆದಿ ಕಾಲದಾಗ ನಾರಾಯಣ ಶಕ್ತಿ ಕಿತ್ತ ಮೊದಲು ನಮ್ಮ ಅಪ್ಪ ಅದಾನೋ, ಅವ ಯಾರಪ್ಪ ಅದಂದ್ರ ಪರಮಾತ್ಮ ಅದಾನ ಅಂತ ಹೇಳಿದ್ನಿ.
ಆದಿ ಕಾಲದಾಗ. ಹೌದಾ?
ಮತ್ ನಾರಾಯಣ ಶಕ್ತಿ ಕಿತ್ತ ಮೊದಲು ಪರಮಾತ್ಮ ಇದ್ರ ಅವನ ಹಾಡ್ಬೇಕಾಗಿತ್ತು.
ಮತ್ತ ಅವನ್ಯಾಕೆ ಈಗ ತೊಗೊಂಬಂದಿ?
ಕಲ್ಪೇಶ್ವರನ ಯಾಕೆ ತಂದಿ?
ಅದಕ್ಕಿಂತ ಮೊದಲು ಇದ್ದವ
ಮತ್ ನಾರಾಯಣ ಶಕ್ತಿಗಿಂತ ಮೊದಲು ಪರಮಾತ್ಮ ಇದ್ದಂದ್ರ ಪರಮಾತ್ಮ ಅಂದ್ರ ಹಾಡ್ಬೇಕಾಗಿತ್ಲ.
ಕಲ್ಪೇಶ್ವರಕ್ಕೆ ಬಂದಿನ. ಕಲ್ಪೇಶ್ವರ
ಕಲ್ಪೇಶ್ವರನ ಯಾಕೆ ತಂದ್ರಿ?
ಅವ ಏನೋ ಎಬರ್ ತಬರ್ ಆಗೈತಿ ಅಬರ್ತ್ ಮದ
ಅದಕ್ಕ ನಿನ್ನ ವಿಷಯಕ್ಕೂ ನಾನು ಹಿಂಗ್ ಕೊಡಂದ್ರ ಕೊಡಾಕ್ ಬರ್ತೈತಿ.
ಕೊಡ್ತನಲ್ಲ.
ನಿನ್ನ ಕಲ್ಪೇಶ್ವರನಕ್ಕಿಂತ ಮೊದಲ, ಹೌದಿಲ್ಲ?
ಅಡ ನಿನ್ನ ಕಲ್ಪೇಶ್ವರನ್ಕಿಂತ ಮೊದಲ
ನಿನ್ನ ಕಲ್ಪೇಶ್ವರನಕ್ಕಿಂತ ಮೊದಲು ಮತ್ತೆ ಭೂಮಿ ತಾಯಿ ಇದ್ದಂಗ ಆತ್ಲ.
ಭೂಮಿ ತಾಯಿ ಇದ್ದಂಗ ತಲ ಇದಾಳ ಅತ್ತ ಇದಾಳ.
ಹೆಂಗಂದ್ರ ಆದಿ ಕಲ್ಪದೊಳಗೆ ಆದಿ ಕಾಲದೊಳಗೆ ಏನಪ್ಪಾ ಅಂತಂದ್ರ ಕಲ್ಪೇಶ್ವರ ಹುಟ್ಟಿ ಬರ್ಬೇಕಾದ್ರ, ಉದ್ಭವ ಆಗ್ಬೇಕಾದ್ರ, ಕಲ್ಪೇಶ್ವರ ಅನ್ನುವಂತ ಲಿಂಗ ಹುಟ್ಟಿ ಬರ್ಬೇಕಾದ್ರ ಭೂಮಿ ಒಳಗೆ ಉದ್ಭವ ಆಗೈತೆ ನೀ ಹಾಡಿರ್ತಕ್ಕಂಥ ಪುರಾಣದಾಗ ಬರ್ದಿಟ್ಟಾರ.
ಹುಟ್ಟಿ ಬರ್ಬೇಕಾದ್ರೆ ನೀ ಹಾಡಿರ್ತಕ್ಕಂಥ ಬುಕ್ನ್ಯಾಗ ಹೇಳ್ತೈತು, ನಾವ್ ಹೇಳುದಿಲ್ಲ ಇದನ್ನ.
ಏನ್ ಹೇಳ್ತೈತಿ?
ಏನ್ ಹೇಳೈತಿ?
ಕಲ್ಪೇಶ್ವರ ಅನ್ನುವಂತ ಭೂಮಿಯಾಗ ಉದ್ಭವ ಆಗ್ಯಾನ ಅಂತೇಳಿ ಅದ ಪುರಾಣ ಹೇಳ್ತೈತಿ.
ಅದ ಬುಕ್ ಹೇಳೈತಿ.
ಮತ್ತ ಭೂಮಿ ಅಂದ್ರೆ ಹೆಣ್ಮಗಳ, ಮತ್ತ ಭೂಮಿ ಇದ್ದಾಗ ನಿನ್ನ ಕಲ್ಪೇಶ್ವರ ಉದಯ ಆಗ್ಯಾನೋ, ಮತ್ತೆ ಯಾರ್ಕಿಂತ ಯಾರು ಮೊದಲಾದ ನೀನು ವಿಚಾರ ಮಾಡ್ಲಾ?
ಭೂಮಿ ಅಂದ್ರೆ ಹೆಣ್ಣು ಮಗಳ. ಆ ಭೂಮಿಯಾಗ ನಿನ್ನ ಕಲ್ಪೇಶ್ವರ ಲಿಂಗ.
ಭೂಮಿಯಾಗ ಕಲ್ಪೇಶ್ವರ ಉದಯ ಆಗ್ಯಾನಂದ್ರ ಕಲ್ಪೇಶ್ವರಕ್ಕಿಂತ ಮೊದಲು ಭೂಮಿ ಇದ್ದಂಗ ಆತ್ಲ.
ಹಡ ಭೂಮಿ ಇದ್ದಂಗ ಆತ್ಲ.
ಭೂಮಿ ಅಂದ್ರೆ ಮತ್ತೆ ಹೆಣ್ಮಗಳಲ್ಲ ಆಕೆ,
ಕಲಿ ಕಲಿ ಶಾದಿರಿ ಹಿಂಗ ಯಾರ್ಯಾರ.
ಹೌದಿಲ್ಲ? ಮತ್ತ ಅದಕ್ಕ ಮಾತಾಡ್ಬೇಕಾದ್ರೆ ಒಟ್ಟ ಇವತ್ತಿನ ದಿವ್ಸ ಹೆಂಗಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ದೈವದೊಳಗೆ ಕಮಿಟಿ ಹಿರಿಯರು ಒಂದು ಮಾತು ಹೇಳಿದ್ರು.
ಹಾ, ಏನಾತ್ರಿಪ್ಪ? ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ಯಾರಪ್ಪ ಅಂತಂದ್ರ ಒಟ್ಟ ಇವತ್ತಿನ ದಿವ್ಸ ಪುರಾಣದಾಗ ಏನು ಕೆಟ್ಟ ಕೆಟ್ಟ ಐತಿ ನೋಡ್ರಿ, ಅದು ಪುರಾಣದಾಗ ಇರ್ಲಿ,
ಹಾ ಹಾ ಕೆಟ್ಟಂತ ನಾವು ಭಯ ಬರೋದಿಲ್ಲ ಅವ ಬಿಟ್ಟದ ನಾವು ಬರೋದ.
ಹೌದಿಲ್ಲ? ಕೆಟ್ಟ ಅನ್ನುವಂಥದ್ದು ಪುರಾಣದಾಗ ಇರ್ಲಿ, ಚಲೋ ಅಂತ ಅದಟ್ಟ ನಿಮ್ಮ ಬಾಯಾಗ ಬರ್ಲಿ ಅನ್ನುವಂಥದ್ದು ನಮ್ಮ ರಾಮನ್ ಗುರುಗಳು ಹೇಳಿದ್ರ.
ಹೇಳ್ರಿ ಹೇಳ್ಯಾರಿಪ್ಪ.
ಇವ್ರು ತಂದಾರ.
ಏನ್ ತಂದ್ರ ಮತ್ತಿವ್ರ?
ಏನ್ ತಂದಾರ ಗೊತ್ತೈತೇನ?
ಏನಂದ್ರಿಪ್ಪ?
ಆ ಸೌಮಿನಿ ಅನ್ನುವಂಥ ಹೆಣ್ಮಗಳ,
ಹ್ಮ್, ಸ್ವಾಮಿನಿ ಕಡೆ ಬಂದಾರಣ.
ಹೌದಿಲ್ಲ? ಮತ್ತ ಸೌಮಿನಿ ಅನ್ನುವಂಥ ಹೆಣ್ಮಗಳು ಏನ್ ಮಾಡಿಳತ್ತ, ಮನ್ಯಾಗ ಗಂಡರ ಕಾಲೆ ಪರಪುರುಷನ ಮ್ಯಾಗ ಕಣ್ಣು ಹಾಕಿದಳತ್ತ, ಆಕೆ ಕಣ್ಣು ಹೋಗ್ಯಾವತ್ತ.
ಆಗಲಿ, ಏನ್ ಮಾಡ್ಲತ್ತು?
ಇಂಥ ಹೆಣ್ಮಕ್ಳು ಅದಾರಿ ನೀವ, ಕೆಟ್ಟ ಹೆಣ್ಮಕ್ಳು ಅದಾರಿ ನೀವ, ಆ ಮನ್ಯಾಗ ಗಂಡಿದ್ರು ಬೇರೆದವ್ರ ಮ್ಯಾಗ ಕಣ್ಣು ಹಾಕ್ತೀರಿ, ಇಂಥ ಗಂಡ್ಮಕ್ಳು ಎಂಥ ಹೆಣ್ಮಕ್ಳು ಅದಾರಿ ನೀವು ಅಂತೇಳಿ ಹೆಣ್ಣಿನ ಕಮ್ಮಾಡಿ ಹೋಗ್ಯಾರ ಅವ್ರ.
ಹೌದ ಹೇಳ್ಯಾರಿಪ್ಪ.
ಇಂಥ ವಿಷಯ ಸಾಕಟ್ಲ ಪುರಾಣದಾಗ.
ಎಟ್ಟ ಒಡ್ಡಾಟಿಗಂದ್ರೆ ಇವನೇ ಹೇಳೋಣ.
ಹೌದಿಲ್ಲ?
ಹಾ,
ಯಾರ ನೀ ಬ್ರಹ್ಮನಿಂದ ಸೃಷ್ಟಿ ಮಾಡ್ತಿ?
ಬ್ರಹ್ಮನಿಂದ ಸೃಷ್ಟಿ ಮಾಡ್ತಿ.
ಸಾಕಷ್ಟು ಮಂದಿ ಬ್ರಹ್ಮನಿಂದ ಸೃಷ್ಟಿ ಮಾಡ್ತಾರ. ಬಮ್ ಅತ್ತ ಬ್ರಹ್ಮನ ಆಗಿರ್ತಕ್ಕಂಥ ಏನ್ ಮಾಡ್ಯಾನ ಗೊತ್ತೈತೇನ?
ಏನ್ ಮಾಡ್ಯ ನಾವು ಬ್ರಹ್ಮ?
ಸ್ವತಃ ಹಡದಿರ್ತಕ್ಕಂಥ ತನ್ನ ಮಗಳ ಮ್ಯಾಗ ಮನಸ್ಸು ಮಾಡ್ಯಾನ.
ಲುಚ್ಚ ಲಪಂಗ ಎಂತಾದ್ರು ನಿಮ್ಮ ಜನ್ಮಕ್ಕೆ ನಾಚಿಕೆರೆ ಬರ್ಬೇಕಲ್ಲ.
ಇಂಥ ಸಾಕಷ್ಟು ವಿಷಯ ಅದಾವ ಪುರಾಣದಾಗ.
ಹಡದ ಮಗಳ ಮೇಲೆ ಮನಸ್ಸು ಮಾಡ್ತಂದ್ರೆ ಎಂತಾವು ಗಂಡಸೋಗೆ ಹೋ ಬಾಳದಾವ
ಹಂಗಲ್ಲ, ಇಂಥ ವಿಷಯಗಳ ಪುರಾಣದಾಗ ಸಾಕಷ್ಟು ಅವನು ಬಿಟ್ಟು ಬಿಡದಾರ. ಯಾರಂತಂದ್ರ ಕಮಿಟಿ ಅವರು ಅಂತವ್ರು ಹೇಳ್ಬೇಡ ಅಂದಾರ ಅವ್ರ.
ಬಿಡಂದಾರ ಅವ್ರ. ಬಿಟ್ಟದಿಲ್ಲ ಅವನು, ಇಲ್ಲಾಂದ್ರೆ ನೋಡ್ತಿದ್ದೀನಿ.
ಅದಕ್ಕೆ ಬಿಟ್ಟನ್ಯ ಇಲ್ಲಕಂದ್ರ ನಿಮ್ ಗಂಡ್ಮಕ್ಳು ಮಾಡಿರ್ತಕ್ಕಂಥ ಹೊಲಸು ರಾಡಿಗಳು ಇಂಥವ್ ರಗಡದಾವ್.
ಹಾ ಹಾ ಇನ್ನೊಂದು ಮಾತು ಹೇಳ್ರಿ ಅವರು ಸೀರೆ ಉಡಿಸ್ತಾರತ್ ನಮಗ.
ಏನ್ ಹೇಳ್ಯಾರು? ಸೀರೆ ಉಡಿಸ್ತಾರತ್ತ.
ಹ್ಮ್
ಸೀರೆ ನಮಗ್ ಉಡ್ಸೋದಿರ್ಲಿ, ಇವ್ರಿಗೆ ಉಡಿಸ್ಕಸ್ತನ.
ಅಡ ನಾ ಅದನ್ನೇ ಹೇಳಲೆ, ಆಗಲೇ ಬೇರೆ ಡ್ರೆಸ್ ಈಗ ಬೇರೆ ಹಾಕೊಂಡದಿ, ಈಗ ಇದನ್ನು ಕಳಿಸ್ತೀನಿ ಮತ್ತೆ ಸೀರೆ ಉಡಿಸ್ತೀನಿ ನಿನಗ ನಾ.
ಹೌದಿಲ್ಲ? ಹಂಗಲ್ಲ, ಸೀರೆ ನನಗ್ ಉಡಿಸ್ನಿ, ಯಾಕಂದ್ರ ನಮ್ ಹೆಣ್ಮಕ್ಳ ಡ್ರೆಸ್ ಸೀರೆ ಅದಾವು.
ಅಡ
ನಮಗ್ ಉಡ್ಸೋದು ಏನ್ ದೊಡ್ಡ ಆಗಾದಲ್ಲ, ನಾವು ಉಟ್ಕೋತು, ನಾವ್ ಹೆಣ್ಮ ನಮ್ ಡ್ರೆಸ್ ನಾವ್ ಹಾಕೋತು,
ನಾವೇನ್ ಬೇಡ, ಒಮ್ಮೆ ಗೌನರ ಹಾಕೋತು, ಒಮ್ಮೆ ಚೂಡಿದಾರ ಹಾಕೋತು, ನಮ್ಮ ಮನಸ್ಸು ತಿಳಿದು ಹಾಕೋತು ನಾವ.
ನಾವು ಸೀರೆ ಉಡ್ತುವ, ನಮ್ ಹೆಣ್ಮಕ್ಳ ಡ್ರೆಸ್ ಅದಾವು, ನಾವು ಸೀರೆ ಉಡ್ತು.
ನಾವು ಪವರ್ ನೋಡಿ ನಿಮ್ಮ ಗಂಡಸರ ಬಿ ಹೆಂಗ ಹಾಕೊಂಡ ನಾವ.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಕುಬೇ ಇದ್ರ ಒಟ್ಟ ನಮ್ಮ ಅಪ್ಪಗಳು ಯಾರು ಸೀರೆ ಉಟ್ಟಿಲ್ಲ ಮುಂದಿನ ಸಂದಿಗೆ ಬಂದ್ ಹಾಡ.
ಕೇಳ ಹಾಡ ನಿಮ್ಮ ಅಪ್ಪಗಳನ್ನ ಎಷ್ಟು ಮಂದಿನ ಸೀರೆ ಉಡಿಸ್ತು ನೋಡಿ, ನಾ ಉಡ್ಸಿಲ್ಲ ಹುಟ್ಟಿಲ್ಲ ನೀ ಅನ್ನ.
ಒಟ್ಟ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನ, ನಾರದ ಸೀರೆ ಉಟ್ಟಾನ, ಅರ್ಜುನ ಸೀರೆ ಉಟ್ಟಾನ, ಹೌದಿಲ್ಲ?
ಹಡೆ ಹಡೆ ಹಾ ನಿನಗೆ ಉಡ್ಸದ್ ನನಗೇನಾಗದ?
ವಿಷ್ಣು ಸೀರೆ ಉಟ್ಟಾನ.
ನನ್ನ
ಮತ್ ನಿಮ್ ಗಂಡ ಮಕ್ಳ ಡ್ರೆಸ್ ಅವ್ ಅವ್ಯಾಕ ಸೀರೆ ಉಟ್ರವ್ರ?
ಏನು ಕೊಳೆಂಬಿಗಿತ್ತ ಅವ್ರಿಗೆ ನನ್ನ ಸೀರೆ ಉಡುವಂತದ?
ನಿಮ್ಮನ್ ನಿಮ್ಮನ್ನ ಉಡಿಸ್ ಕಳಿಸ್ತಾನ ಹೊತ್ತರ್ ಕುಡ್ದ
ನಾ ಸೋಮಾಪಗ ಒಂದು ಚೂಡಿದಾರ ಹಾಕಿ ಕಳ್ಸವದನಿ.
ಸೋಮಾಪ ಹಳಿ ಸೀರೆ ಅಂದಿದ್ರೆ ಉಡಿಸ್ ಕಳ್ಸಾವ.
ಏ ಹಳೆ ಸೀರೆ ಪರ್ ನಡೀದಿಲ್ಲ ಅವಂಗ.
ಹಾ
ಇಲ್ಲಿ ಎಲ್ಲಾರ ನಮ್ಮ ಅವ್ರದ್ದು ಒಂದು ಯಾರ್ಯಾರ ಹಳಿದ ಒಡ್ನ್ಯಾರ ಗೌನರ ಹಾಕಿ ಕಳ್ಸವನ.
ಹರಿಯಾಗ್ಯದ ನೋಡ್ಲಾ, ತಂದ್ ಕೊಡ ಉಟ್ಕೊಂಡ್ ಹೋಲಿ.
ಅಗಳ ಪಗಡ್ ದಾನಟ್ ನೋಡಾಕ ಹಾಕೊಂಡ್ ಹೋಗ್ಲ ಕೊಟ್ಟಾರ ಸರ್ ಕೊಂಡಾಡ್ಕೋತ.
ಹಾ ಅದಕ್ಕಿರ್ಲಿ. ಅದಕ್ಕೆ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹೇಳ್ರಿ ಅವ್ರು ಕೆಲವೊಂದು ಮಾತು ಹೆಂಗ್ ಹೇಳ್ರಪ್ಪ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹೆಣ್ಮಕ್ಳನ್ನುವಂಥವ್ರು ಹೆಚ್ಚಿಲ್ಲ, ಹೌದಿಲ್ಲ?
ಹಾ ಹಾ ಏನ್ ಹೇಳ್ತಾರೆ ಇವರು? ಹೆಚ್ಚಿಲ್ಲ. ಹೌದೌದು.
ಒಂದ್ ಹಾಡ ಹಾಡಿನ ಪೈಲ ಪಾಳ್ಯದಾಗ ಬಂದ ಒಂದು ಸ್ತೋತ್ರ ಏನ್ ಮಾಡಿನಪ್ಪ ಅಂತಂದ್ರ, ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗಿರ್ತಕ್ಕಂಥ ಟೈಮ್ ಮೊದಲಾಗ ಶಂಕರಿ ದೇವಿ ಜಡೆಯಿಂದ ರೌದ್ರ ಶಕ್ತಿ ಒಟ್ಟಳು ರೂರು ಅನ್ನುವಂಥ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ತಂದು ಕೊಟ್ಟಳು ಅಂತ ಹೇಳಿನ.
ಏನ್ರಿಪ್ಪ ಜಗತ್ತಿಗೆ ಶಾಂತಿ ತಂದು ಕೊಟ್ಟಾಳ ಅಂತ ಹೇಳಿದ್ವಿ.
ಇವ್ರೇನ್ ತಂದಾರ ಗೊತ್ತೈತೇನ ಅದ್ರಾಗ?
ಏನ್ ತಂದ್ರಿ ಇವ್ರ?
ಏನ್ ನಿಮ್ಮವ್ವ ಸಂಹಾರ ಮಾಡೋದು ಅಟ್ಟ ಗೊತ್ತೈತಿ,
ಹ್ಞೂ ಹಡದ ಮಕ್ಕಳಿಗೆ ಊಟ ಹಾಕೋದು ಗೊತ್ತಿಲ್ಲ.
ಹಡದ ಮಕ್ಕಳಿಗೆ ಊಟ ಹಾಕೋದು ಗೊತ್ತಿಲ್ಲ ನಿಮಗ.
ಹ್ಞೂ
ಅಲ್ಲಿ ಬಂದ ನಮ್ಮ ಪರಮಾತ್ಮ ಊಟ ಹಾಕ್ಯಾನು, ಆ ಹೆಣ್ಣಿನ ಕುಲಕನ ಊಟ ಹಾಕ್ಯಾನು, ಹೌದಿಲ್ಲ?
ಹಾ ಹಡ ಆವ ಅಂದಿಲ್ಲ ಮುಂದೆ ನಾವು ಹಿಂದಿಂದ ಅದ ತಿಳಿದ್ ನಮ್ಮದ
ಹಿಂದಿನ ಅವ್ ಏನ್ ಗೊತ್ತಾಕೈತಿ ಮಣ್ಣ
ಪಾಪ ಅದಕ್ಕೇನು ಗೊತ್ತ ಬದ್ನಿಕಾಯಿ ತುಂಬ.
ಪಾಪ ವಿಠಲ್ ಮಾಸ್ತರ್ ಗಪ್ಪು ಆಟ ಮಾತಾಡ್ಬೇಡ ಓ ಸೋಮಿಯ, ಹೌದಿಲ್ಲ?
ಸೋಮೆ ನಿನ್ನ ಉಗಿರ ಮೈಗೆ ಅದತ್ತೆ ಅದು ಪಾಪ ನಿನ್ನ ಗಂಡ.
ಅದಕ್ಕೆ ಏನ್ ತಿಳಿದಿ ಸೇರಿ ನಂಗೆ ಬಾಯ್ ಮಾಡ್ಕೊಂಡು ಹಂಗ ಒದ್ರದ ಮಾಡ್ತಾರೆ, ಹೌದಿಲ್ಲ?
ಇದಕ್ಕೇನು ಗೊತ್ತ ಚಂಡ.
ಹೌದಾ?
ಅದಕ್ಕೇನು ಹಿಂದೂ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ. ಮತ್ತೆ ವಿಠಲ್ ಮಾಸ್ತರ್ನ ಕೇಳಿ ಮಾತು ಕೇಳ್ರಿ ಹಿಂಗೆ ಯಾಕಾಕೈತಿ ಅದ್ರ ಬಳೆ.
ಅದು ನನ್ನ ಅಂತದ ಹುಚ್ಚ ಗಂಡಳ ಹೆಂಗಾರ ಮಾಡಿ ಜವಾಬ್ದಾರಿ ಮಾಡ್ಕೋತಾನ.
ಆ, ನೀನು ಹೇಳಿಪ್ಪ ಹಂಗಾರೆ ಹೆಣ್ಣಿನ ಕೂಲಕ್ಕ ಊಟ ಕೊಟ್ಟಾರ ಅಂತ ಹೇಳಿ ಐತಿ ಅದು ಪುರಾಣದಾಗ,
ಅದ್ ನಾನು ಹುಚ್ಚ ಗಂಡ ಐತಿ, ನಾ ಜಕ್ಕೋತ್ನ ಚಲಾತಿಲ್ಲ ನನ್ನ ಅಂತದಳ ಅದು.
ಹೌದಿಲ್ಲ? ಅದು ವಿಠಲ್ ಮಾಸ್ತರ್ ನಾನು ಗಂಡ ಏನ್ ಹೇಳ್ತೈತಿ, ಸುಳ ಏನಾರ ಮಾತಾಡಿ ನಾನು ಶಿಕ್ಷ ಬಡತ್ತ ವಿಠಲ್ ಮಾಸ್ತರ್ ಹೇಳ್ತೈತೆ.
ಹಾ ಹಾ ಹೇಳ್ತೈತಿ.
ಇದು ಬಂದು ಏನಾರ ಮಾತಾಡೋದು ಸೇರಿ ಅಂತ ಬಾಯ್ ಮಾಡ್ಕೊಂಡು,
ಪಾಪ ಅದೇನು ಅದಕ್ಕೆ ಏನು ಚೆಂಡು ಗೊತ್ತಿಲ್ಲ.
ಹೌದಿಲ್ಲ?
ಹೌದು,
ಅದಕ್ಕೆ ಇನ್ನೂ ಕೆಲವೊಂದು ವಿಷಯಗಳನ್ನ ಏನ್ ಹೇಳಿ ಗೊತ್ತೈತೆ ಅವ್ರ.
ಏನ್ ಹೇಳ್ಯಾರಿಪ್ಪ?
ಅಲ್ಲಿ ಬಂದ ಪಾರ್ವತಿ ದೇವಿ ಅಲ್ಲಿ ತಾ ಹಡ್ದಿರ್ತಕ್ಕಂಥ ಮಕ್ಕಳಿಗೆ ಊಟ ಹಾಕಕ್ಕಾಗಿಲ್ಲ.
ಆಗಿಲ್ಲ.
ನಮ್ಮ ಅಪ್ಪ ಬಂದ ಊಟ ಹಾಕ್ಯಾನಂದ್ರ ಪಾರ್ವತಿಗಿಂತ ಪರಮಾತ್ಮ ಹೆಚ್ಚಿನ ಹೋದಾನು ಅಂತ ಹೇಳ್ರಿ ಅವ್ರು.
ಹ್ಞೂ, ಊಟ ಹಾಕಿದತ್ತ ಇವ್ರಪ್ಪ.
ಊಟ ಹಾಕ್ಬೇಕಾದ್ರೆ ಎದಕ್ ಹಾಕಿದ್ನಿನ?
ಹೆಂಗ್ ಹಾಕಿದ್ ನೀವು? ಒಬ್ಬ ಹಾಕಿದಿ?
ನೀ ಹಾಕ್ಬೇಕಾದ್ರ ಹಂಗಲ್ಲಲ್ಲೇ, ನೀ ಊಟ ಹಾಕ್ಬೇಕಾದ್ರ ನಮ್ಮವ್ ಹೇಳಿರ್ತಕ್ಕಂಥ ಕೆಲಸ ಮಾಡಿದೀನಿ,
ಹ್ಮ್, ಏನಾಗೈತಿ ಕೆಲಸ? ನಮ್ಮ ಅವ್ವ ಹೇಳಿದ್ನಿ ಮಾಡಿದಿ.
ಹೌದಿಲ್ಲ?
ಹೌದು,
ಹೆಂಗ ಪುರಾಣ ಬರೆದಿಟ್ಟಾರಪ್ಪ ಅದಕ್ಕೆ ಕೇಳಿದ್ರ, ಆ ಯಾರಪ್ಪ ಅಂತಂದ್ರ ನಮ್ಮವ್ವ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿ ವಿಶ್ರಾಂತಿ ಪಡಿತಿದ್ಳು.
ಏನಂತ ಬರ್ದಿಟ್ಟಾರಿಪ್ಪ? ಪಡಿತಿದಳು
ಅಂತ ಸಮಯದೊಳಗೆ ಇವ್ರ ಅಪ್ಪ ಏನಪ್ಪಾ ಅಂತಂದ್ರ ಇವ್ ಅಪ್ಪಾರಿ ನಿಂತಿದ್ದ ಅವಾಗ ಒಂದ್ ಸ್ವಲ್ಪ ಊಟಕ್ಕೆ ಕೊಡು ಅಂತೇಳಿ ಹೇಳಿದಾಗ ಇವ್ ಎಂತ ಊಟ ಕೊಡಕತ್ತ ಗೊತ್ತಾಗಲ್ಲ ಪರಮಾತ್ಮ.
ಹೇಳಿದಾಗ ಎಂತದ್ ಕೊಟ್ಟಾನ್ರಿಪ್ಪ?
ಹಡದ ಬಾಂತಿಯಾರ ಕಂಡು ಬಂದ್ರ ಅವ್ರನ್ನ ತಿನ್ರಿ, ಹೆಣ್ಮಕ್ಳ ಡ್ರೆಸ್ ಹಾಕೊಂಡಿರ್ತಕ್ಕಂಥ ಗಂಡ್ಮಕ್ಳನ್ನ ತಿನ್ರಿ, ಜಡಿ ಕೂಸುಗಳು ಹೊರಗೆ ಬಂದ್ರ ಇಂಥವ್ರನ್ನ ತಿನ್ರಿ ಅಂತ ಹೇಳಾಕತ್ತೀವ್, ಹೌದಿಲ್ಲ?
ಹೇಳ್ತಿದ್ದ. ಹೌದ,
ಅವಾಗ ಹುಟ್ಟಿರ್ತಕ್ಕಂಥ ಮಗಳು ಹೊಸದಿರ್ತಕ್ಕಂಥ ಮಕ್ಕಳು ಇದನ್ನ ಊಟ ಮಾಡಕ್ ಒಪ್ಪಲಿಲ್ಲ ಅವ್ರು.
ಒಪ್ಪಿಲ್ಲ.
ಹೊಳ್ಳಿ ಬಂದನ ಪಾರ್ವತಿ ಬಂದು ಕೇಳ್ತಾರ, ಯವ್ವ ಪರಮಾತ್ಮ ಊಟ ಕೊಡುವಂತ ಕಾರ್ಯ ನಿಮಿಷ ಕರೆ ಇಂಥ ಊಟ ಕೊಡಕತ್ತ ನಾವ್ ಹೆಂಗ್ ತಿನ್ನೋದು ಅಂತ ಹೇಳ್ರಿ ಅವ್ರು.
ಯವ್ವ ಆಗೇನ್ ಹೇಳ್ಯಾರಿಪ್ಪ?
ಅವಾಗ ನಮ್ಮ ಪರಮಾತ್ಮ ಪಾರ್ವತಿ ಹೇಳು, ಏ ಪರಮಾತ್ಮ ನಿನಗೆ ಬದುಕಿದ್ದಾರ ಆಯ್ತಾನ,
ಏನ್ ಹೇಳ್ಯಾಳ ಕೋಪನಿಂದ? ಏ ಶಿವ, ನಿನಗ ಬುದ್ಧರ ಆಯ್ತಿಲ್ಲೋ,
ಊಟ ಕೊಡೋದಾದ್ರೆ ಎಂತದ್ ಕೊಡ್ಬೇಕು ಗೊತ್ತೈತನ?
ಎಂತಾದ್ ಕೊಡ್ಬೇಕ
ಹಿಂದೂ ತಿಂದಿರಬಾರ್ದು, ಮುಂದು ತಿಂದಿರಬಾರ್ದು, ಅದ್ರ ರುಚಿ ಯಾರಿಗೂ ಗೊತ್ತಿರಬಾರ್ದು, ಅಂತ ಊಟ ಕೊಡ್ದಾರ ಕೊಡು ನನ್ನ ಪತಿರಾಯ ಅಂತ ಹೇಳಿದಾಗ, ಹೌದಿಲ್ಲ?
ನನ್ನ ಸ್ವಾಮ್ಯಾರಿ. ಹೌದ,
ಅವಾಗ ಬಂದ ನಿನ್ನ ಪರಮಾತ್ಮ ನಮ್ಮ ಅವ್ವ ಹಚ್ಚಿರ್ತಕ್ಕಂಥ ಕೆಲಸ ಮಾಡ್ಯಾರ,
ನಮ್ಮ ಅವ್ವ ಹೇಳಿದಾಗ ನಿಮ್ಮ ಅಪ್ಪ ನೀಡ್ಯಾನ ನೋಡಿ ಇಟ್ರ ಹೆಂಗ್ ಪೂಜೆ ಆಗೈತಿ.
ಹೌದಿಲ್ಲ? ಹೌದಿಲ್ಲ? ಮತ್ತ ಇನ್ನೊಂದ ಹೇಳ್ರಿ ಅವ್ರ ಏನ್ ಹೇಳ್ರಿ ಗೊತ್ತೈತನ?
ಹೌದ, ಏನ್ ಹೇಳ್ಯಾರಿಪ್ಪ?
ಏ ನಮ್ಮ ಅಪ್ಪ ಬಂದು ಊಟ ಹಾಕ್ಯಾನು, ಪಾರ್ವತಿಗಿಂತ ಪರಮಾತ್ಮ ಅಂದ್ರೆ ದೊಡ್ಡವ ಅಂತಂದ್ರಿ ನೀವು.
ಅಡ ಹೇಳ್ತಾಡಿರ್ತ ಪಾರ್ವತಿಗಿತ
ನಾ ಪುರಾಣದಾಗ ಕೊಟ್ಟು ಹೋಗ್ಕೊಂಡು ಇವತ್ತಿನ ದಿವಸ ಒಟ್ಟ ಪುರಾಣದಾಗ ಕೊಟ್ಟು ಹೋಗ್ಲಿಕ್ಕಂದ್ರ ಇಲ್ಲೇ ಕಟ್ರಿ ನಾನು, ಹೌದಿಲ್ಲ?
ಹಡೆ ಹಡೆ. ಹೌದು,
ಪರಮಾತ್ಮ ದೊಡ್ಡವ ಅಂತಂದ್ರಿ ನೀವು.
ದೊಡ್ಡ ಒಂದೇ
ಅದ ಪರಮಾತ್ಮ ಬಂದು ರೂರು ಅನ್ನುವಂತ ದೈತನ ಹೊಡೆದಿರ್ತಕ್ಕಂಥ ಜಾಗಕ್ಕೆ ಬಂದ ನಮ್ಮ ಅವ್ವನ ಸ್ತೋತ್ರವನ್ನ, ಸಾವಿರ ನಾಮ ಸ್ತೋತ್ರವನ್ನ, ನಮ್ಮ ಅವ್ವನ ನಾಮ ಸ್ತೋತ್ರವನ್ನ ಮಾಡ್ಯಾನ.
ಜಾಗಕ್ಕ ಬಂದು ನಿಮ್ಮಪ್ಪ ಮಾಡ್ಯಾನ.
ನಿನ್ನ ಪರಮಾತ್ಮ ದೊಡ್ಡವಾಗಿದ್ದಂದ್ರ ನಮ್ಮ ಅವ್ವನ ನಾಮಸ್ಮರಣೆ ಎದರ ಸಂಬಂಧ ಮಾಡಿದ?
ಯಾಕೆ ಬಂದಲ್ಲಿ ಮರ್ದಲ್ಲಿ ಮಾಡಿಲ್ಲ ಜಾಗಕ್ಕ? ಮತ್ ಜಾಗ ರಗಡ್ ಇದ್ರಿಕಿಲ್ಲ ನಿನಗ?
ಪರಮಾತ್ಮ ದೊಡ್ಡವಿದ್ಲ, ನಮ್ಮ ಅವ್ವನ ನಾಮಸ್ಮರಣೆ ಎದರ ಸಂಬಂಧ ಮಾಡಿದವ?
ಅಡೇ ಯಾಕೆ ಮಾಡಿದ?
ಹೌದಿಲ್ಲ? ಮತ್ತ ಅದಕ್ಕ ನಮ್ಮವ್ವ ಅಂದ್ರ ಬಹಳ ಶ್ರೇಷ್ಠ ಆಕಿ, ಹೌದಿಲ್ಲ?
ನೀನು ಹಿಡಿದು ಪುರ್. ಹಾ ಹಾ, ಭಾಳ ದೊಡ್ಡಕ್ಕಿದಾಳೆ. ಹೌದೌದು,
ಅದಕ್ಕ ಭೂಮಿ ತೂಕದ ಹೆಣ್ಣು ಅಂತೇಳಿ ಏನಪ್ಪಾ ಅಂತಂದ್ರ ಭೂಮಿ ಒಂದ್ ಕೆಲವೊಂದು ಮಾತುಗಳನ್ನ ಬಹಳ ಚಂದ ಮಾರ್ಮಿಕವಾಗಿ ಮಾತಾಡ್ಯಾರು. ಆಕ್ಟಿಂಗ್ ಬಹಳ ಚಂದ ಮಾಡ್ತಾರ ಅವ್ರು,
ಯಾಕೆ ನಿಂಗೆ ಅದನ್ನೇ ಹೇಳಿ ನಾನು ಎಲ್ಲರೂ ಗುಡ್ಕ ಕಳ್ಸ್ಬೇಕಂತ ಮಾಡಿನ ನಮ್ಮ ಅವನು.
ಹೌದಿಲ್ಲ? ಮತ್ತ ಯಾಕಂದ್ರ ಆಕ್ಟಿಂಗ್ ಮಾಡಕ್ ನಂಬರ್ ಒನ್,
ಏ ಅದ್ರಾಗ ಪಿ ಎಚ್ ಡಿ ಆಗೈತಿ ಅವ್ರದ್ದು.
ಹೌದಿಲ್ಲ?
ಹೌದೌದು.
ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಗಚ್ಚಾಗಿ ಬಂದಾನ
ಬಂದಾನ
ಕಚ್ಚಿಯ ಹಾಕಿ ಕನದಾಗ ಬಂದ ಇನ್ಯಾಕ ಅನುಮಾನ ಹುಡುಗ ಹತ್ತಲಿ ಕನಪಾನ.
ಇನ್ಯಾಕ ಅನುಮಾನ ಇವ ಬಂದಾನ. ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಗಚ್ಚಾಗಿ ಬಂದಾನ. ಕಚ್ಚೆ ಹಾಕೊಂಡ ಕಣದಾಗ ಇಳದಿ ಇನ್ಯಾಕ ಅನುಮಾನ ಹುಡುಗ ಇನ್ಯಾಕ ಅನುಮಾನ.
ಏ ಕನದಾಗ ಬಂದ ವನದ ಹೇಳಿ ಬೆಳೆಸಿದಿ ಗಂಡಿನ. ಏ ಅಪ್ಪನ ಸೃಷ್ಟಿ ಎಲ್ಲರಿಗತಿ ಮಾಡಬ್ಯಾಡ ಗರ್ಜನ, ಮಾಡಬ್ಯಾಡ ಕದನ, ಮಾಡಬ್ಯಾಡ ಕದನ. ಜಗದಾಗ ಬಂದು ಇರಬೇಕ ಜ್ವಾಪಾನ. ಏ ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಗಚ್ಚಾಗಿ ಬಂದ
ಗಚ್ಚಾಗಿ ಬಂದಾನ
ಕಚ್ಚಿಯ ಹಾಕಿ ಕನದಾಗ ಬಂದು ಇನ್ಯಾಕ ಅನುಮಾನ ಹುಡುಗಿ ಹತ್ತಲು ಕನಪಾನ.
ಮಾಡ
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಗಚ್ಚಾಗಿ ಬಂದಾನ. ಕಚ್ಚೆಯ ಹಾಕೊಂಡ ಕನ್ನದಾಗ ಇಳದಿ ಇನ್ಯಾಕ ಅನುಮಾನ ಹುಡುಗ ಇನ್ಯಾಕ ಅನುಮಾನ.
ಹಾರ್ಯಾಡಿ ಬಂದ ಹೆಚ್ಚ ಮಾಡಿರಿ ನಿನ್ನ ಗಂಡಿನ. ಏ ಬಂಡಾಟ ಮಾಡಿ ಬಲ್ಲಂಗ ಹಾಡಿ ಮಾಡಬ್ಯಾಡ ನರ್ತನ. ತಾಯಿಗೆ ಮಾಡೋ ಶರಣ. ಹೌದು ಹೌದು, ತಾಯಿಗೆ ಮಾಡ್ಸರಣ. ಏ ಅವಳಿಂದ ನಿನ್ನ ಜನ್ಮ ಆಗೋದು ಪಾವನ.
ಪಾವನ
ಗಂಡು ಹಾಡು ಗಡಿಯ ಗಂಡು ಹಾಡು ಗಡಿಯ ಗಚ್ಚಾಗಿ ಬಂದ
ಗಟ್ಟಿಯಾಗಿ ಬಂದಾನ
ಕಚ್ಚಿಯ ಹಾಕಿ ಕನ್ನದಾಗ ಬಂದ ಇನ್ಯಾಕ ಅನುಮಾನ ಹುಡುಗ ಹತ್ತಲಿ ಕನಪಾನ.
ಇನ್ಯಾಕ ಅನುಮಾನ ಬಂದಾನ.
ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಕಚ್ಚಾಗಿ ಬಂದಾನ. ಕಟ್ಟಿಯ ಹಾಕೊಂಡ ಕನ್ನದಾಗ ಇಳದಿ ಇನ್ಯಾಕ ಅನುಮಾನ ಹುಡುಗ, ಇನ್ಯಾಕ ಅನುಮಾನ.
ಬೆಳಗಾವ ಜಿಲ್ಲಾ ಮೂಡಲಗಿ ತಾಲೂಕ ಸುಣದೋಳಿ ನನ್ನ ಕೋಣ.
ನನ್ನ ಕೋಲ
ಏ ಸೂರಮ್ಮ ದೇವಿ ಶಿಸ್ತೇಲೆ ಬಂದು ಹಾಕ್ಯಾಳ ಆಸನ.
ಹಾಕ್ಯಾಳ ಆಸನ.
ಗುರುವ ಮುತ್ಯಲ್ಲ ಗುರುವ ಮುತ್ಯಲ್ಲ ಏ ಶಿಸ್ತಿಲೆ ನಮಗೂ ಹಾಡಂದ ಬೆಳತಾನ. ಏ ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಗಚ್ಚಾಗಿ ಬಂದ
ಕಚ್ಚಾಗಿ ಬಂದಾನ
ಕಚ್ಚಿಯ ಹಾಕಿ ಕನ್ನದಾಗ ಬಂದು ಇನ್ಯಾಕ ಅನುಮಾನ ಹುಡುಗ, ಇನ್ಯಾಕ ಅನುಮಾನ.
ಇನ್ಯಾಕ ಅನುಮಾನ ಇವ ಬಂದಾನ. ಗಂಡ ಹಾಡು ಗಡಿಯ ಗಂಡ ಹಾಡು ಗಡಿಯ ಕಚ್ಚಾಗಿ ಬಂದಾನ. ಕಟ್ಟಿಯ ಹಾಕೊಂಡ ಕನ್ನದಾಗ ಇಲ್ಲದಿ ಇನ್ಯಾಕ ಅನುಮಾನ ಹುಡುಗ, ಇನ್ಯಾಕ ಅನುಮಾನ.
ಬೆಳಗಾವ ಜಿಲ್ಲಾ ಮೂಡಲಗಿ ತಾಲೂಕ ಮುಸುಗುಪ್ಪೆ ನನ್ನ ಸ್ಥಾನ.
ತಾಲೂಕ ಸುಣದೋಳಿ ಕೋಲ.
ಏ ಬರ್ಲಕಾರ ತೋಟದಾಗ ಬಂದು ನೆನದನು ವಿಠಲಗ ನಮ ಶರಣ. ಗುರುವ ಮುತ್ಯಲ್ಲ ಗುರುವ ಮುತ್ಯಲ್ಲ ಶಿಸ್ತಿಲೆ ಬಂದು ಹಾಡೊಂದು ಬೆಳತಾನ. ಏ ಜೀವದ ಗೆಳೆಯ ಜೀವದ ಗೆಳೆಯ ಜೀವ ಹಿಂಡುತ್ತೀಯ, ನನ್ನನ್ನು ಬಿಟ್ಟು ಜಗದಾಗ ನೀನು ಹೇಗೆ ಬಾಳುತ್ತೀಯ ಹುಡುಗ, ಹೇಗೆ ಬಾಳುತ್ತೀಯ.
ಜೀವ ಹಿಂಡುತ್ತೀಯ ಹೇಗೆ ಬಾಳುತ್ತೀಯ? ಏ ನನ್ನ ಗೆಳೆಯ, ಜೀವದ ಗೆಳೆಯ ಜೀವದ ಗೆಳೆಯ ಜೀವ ಹಿಂಡುತ್ತೀಯ, ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ, ನೀ ಹೇಗೆ ಬಾಳುತ್ತೀಯ?
ಅದಕ್ಕ
ಹಾ ಹಾ.
ಅದಕ್ಕ ನಮ್ಮ ಸರಜೋಡಿ ಕಲಾವಂತರು ಹೇಳ್ರಿ ಇನ್ನೊಂದು ಕೆಲವೊಂದು ಮಾತುಗಳನ್ನ ಯಾವ ರೀತಿ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ, ಭೂಮಿ ತಾಯಿ ಅಂತೇಳಿ ದೊಡ್ಡಕ್ಕೆ ತಿಳಾಕತ್ತೀರಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನಿಲ್ಲಾಕ ಜಾಗ ಕೊಟ್ಟಕ್ಕೆ ಅನ್ನಕತ್ತೀರಿ.
ಏನಾಯ್ತ್ರಿಪ್ಪ? ಯಾವ ರೀತಿ ಹೇಳ್ಯಾರಿಪ್ಪ? ಹಾ ಹಾ ಹೌದು.
ಭೂಮಿ ತಾಯಿಗೊಬ್ಬ ಜಾಗ ಕೊಟ್ಟ ನಮ್ಮ ಅಪ್ಪ ನಿಲ್ಲಾಕ ಅಂತ ಹೇಳ್ರಿ ಅವ್ರು.
ಯಾರತ್ತಪ್ಪ ಇವರಪ್ಪ?
ಹ್ಮ್, ಆದಿಶೇಷ ಕೊಟ್ಟಾನ ಅಂತ ಹೇಳ್ತಾರ ಅವ್ರು.
ಆದಿಶೇಷ.
ಹೌದಿಲ್ಲ?
ಹಾ ಹಾ
ಆದಿಶೇಷನ ಆದಿಶೇಷ ಹೊತ್ಕೊಂಡ ಭೂಮಿ ನಿಂತಾನು, ಭೂಮಿಗೆ ನಿಲ್ಲಾಕ ಆದಿಶೇಷ ಆಸರದಾನ ಅನ್ನುವಂತ ಮಾತು ಹೇಳ್ರಿ ಅವ್ರು.
ಭೂಮಿ ಇತ್ತಾನ ಹೇಳ್ಯಾರ.
ಒಟ್ಟ ಇವತ್ತಿನ ದಿವಸ ಹೆಣ್ಣು ಎದುರಾಗೋ ಕಮ್ಮಿಲ್ಲ,
ಹೆಣ್ಣು ಎದುರಾಗೋ ಕಮ್ಮಿ ನಿಮಗೆ ನೋಡಿ ಇಲ್ಲಿ ನೋಡೋಣ.
ಒಟ್ಟ ಹೆಣ್ಣು ಎದುರಾಗೋ ಕಮ್ಮಿಲ್ಲ. ಒಟ್ಟ ಭೂಮಿನಾಥ ಆದಿಶೇಷನಾಥ ಭೂಮಿ ಆದಿಶೇಷ ಹೊತ್ಕೊಂಡ್ ನಿತ್ರ ಆದಿಶೇಷನ ಒಬ್ಬ ಕಪಾಲೇಶ್ವರಿ ಬಡ್ಡೆ ಹೊತ್ಕೊಂಡ್ ನಿಂತ ಅಂತೇಳಿ ಪುರಾಣ ಕೊಡ್ತಾನ.
ಹೌದು ಹೌದು ಹೌದು. ಆದಿಶೇಷನ ಭೂಮಿನ ಕಪಾಲೇಶ್ವರಿ.
ಹೌದಿಲ್ಲ? ಮತ್ತ ಒಟ್ಟ ಇನ್ನು ಮುಂದಿನ ಸಂಧಿ ಗಂಡ ಹೆಚ್ಚು ಮಾಡೋದಾತಂದ್ರ ನಾನಾ ಭೂಮಿನ ಹೆಚ್ಚದಾತೇನಿ, ಭೂಮಿನ ಆದಿಶೇಷ ಹೊತ್ಕೊಂಡ್ ನಿಂತಾನ ಅಂತಂದಿ, ಆ ಆದಿಶೇಷನ ಕಪಾಲೇಶ್ವರಿ ಹೊತ್ಕೊಂಡ್ ನಿಂತ ಅಂತೇಳಿ ಈ ಸಂಧಿ ಹೇಳೇನಿ.
ಹೌದಾ? ಆದ್ರ ಅಡ ಅಡ
ಮುಂದಿನ ಸಂಧಿ ಗಂಡ ಹೆಚ್ಚು ಮಾಡೋದಾತಂದ್ರ ಆ ಕಪಾಲೇಶ್ವರನ ಒಬ್ಬ ಒಬ್ಬ ಹೊತ್ಕೊಂಡ್ ನಿಂತಾನ ಅಂತ ಕೊಟ್ಟಂದ್ರ ನೀನ ಹೆಚ್ಚು ಹೋಗು.
ಏನ್ ಮಾಡಂದ್ರಿ? ನೀನೇ ಶಾನೆ ಹೋಗ್ ಸುಂದಳಿ ಮನಿ ಮಾಮ ನೇನ.
ಹೌದಿಲ್ಲ? ಮತ್ತ ಅದಕ್ಕ ಹೇಳ್ರಿ ಅವ್ರು ಇನ್ನೊಂದು ಮತ್ತೇನ್ ಹೇಳಿ ಗೊತ್ತೇನ?
ಹೌದಾ? ಆಗಲಿ. ಏನ್ ಹೇಳ್ರು?
ಒಟ್ಟ ಇವತ್ತಿನ ದಿವಸ ಗಂಡ ಅಂದ್ರ ದೊಡ್ಡವ ಅದಾನು, ಪತಿ ಅಂದ್ರ ಪರಮಾತ್ಮ ಅದಾನು, ಗಂಡನ ನಂಬಿ ನಡೀರಿ.
ನಡ್ರಿ.
ಹೌದಿಲ್ಲ? ಗಂಡ ಅಂದ್ರ ದೇವ್ರಿದ್ದಂಗ, ಅವನ ಪಾದ ಪೂಜೆ ಮಾಡಿ ನೀರು ಕುಡ್ರಿ.
ಹಲೋ, ನಾವೆಲ್ಲಿ ಬಿಟ್ಟದು ನೆಂಪೆ ನಡೆಯೋದಿಲ್ಲ.
ನಾ ಏನ್ ಹೇಳ್ತೀನಿ ಗೊತ್ತೇನ?
ಹೆಂಗೈತ್ರಿಪ್ಪ?
ನೀ ಕೌಜಲಿಗೆ ಗಂಡ ಸುಣದೋಳಿ ಹೆಂಡತಿಗೆ ದೇವ್ರ ಆಗ್ಬೇಕಾದ್ರ, ಹೌದಿಲ್ಲ?
ದೇವ್ರಾಗ್ಬೇಕಾದ್ರ ಹೌದ
ಮತ್ತ ಸುಣದೋಳಿ ಹೆಂಡತಿ ಕೌಜಲಿಗೆ ಗಂಡ ದೇವ್ರ ಆಗ್ಬೇಕಾದ್ರ ಸುಣದೋಳಿ ಹೆಂಡತಿನ ಸಂರಕ್ಷಣೆ ಮಾಡ್ಬೇಕ.
ಆಕಿನ ಜೋಪಾನ ಮಾಡ್ಬೇಕ
ಅಂದ್ರ ನೀ ಕೌಜಲಿಗೆ ಗಂಡ ನನಗೆ ದೇವ್ರು.
ದೇವ್ರಪ್ಪ.
ಹೌದಿಲ್ಲ?
ಹ್ಮ್, ನೀ
ನನ್ನ ನಿನಗ ಜ್ವಾ ನನ್ನ ನಿನಗ ಸಂರಕ್ಷಣೆ ಮಾಡಕ್ ಆಗಿಲ್ಲ.
ಆಗಿಲ್ಲ.
ಹೌದಿಲ್ಲ? ಮತ್ತ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಗಂಡಗ ಸಂರಕ್ಷಣೆ ಮಾಡಕ್ ಆಗಿಲ್ಲ.
ನೀ ಎಲ್ಲಾರ ಹೋಗಿ ಕುಡ್ದು ಮಾಡ್ಕೊಂಡ್ರ ನಾ ಏನ್ ಮಾಡ್ಲಿ? ಆಗಿಲ್ಲ, ಏನು ಆಗುವುದಿಲ್ಲ.
ಮತ್ ನೀ ಹಂಗ ನನಗ ದೇವ್ರಕ್ಕಿ
ಸುಮಕ ಹೇಳ್ತಾರಲ್ಲ ಅವರು.
ಸುಮ್ಮಕ್ಕಲ್ಲ.
ಹ,
ಯಾರಪ್ಪ ಅಂತಂದ್ರ ಪಂಚ ಪಾಂಡವ್ರು ಯಾರ್ಯಾರು?
ಯಾರ್ಯಾರು?
ಧರ್ಮರಾಜ, ಅರ್ಜುನ, ನಕುಲ, ಸಹದೇವ, ಭೀಮ.
ಸಹದೇವ, ಭೀಮ.
ಹೌದಲ್ಲ?
ಹೌದ,
ಇವ್ರು ಪಂಚ ಪಾಂಡವರಿದ್ರು.
ಐದು ಮಂದಿ ಇದ್ರು.
ಐದು ಮಂದಿ ಪಂಚ ಪಾಂಡವರಿಗೆ ಒಬ್ಬಾಕಿ ದ್ರೌಪದಿ ದೇವಿ ಹೇಳ್ತಿದ್ದಳ.
ಹಬ್ಬ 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 ಆಗಲಿ.
ಹೌದಿಲ್ಲ?
ಹೌದ, ಏನಾಗೈತ್ರಿಪ್ಪ?
ಏನಾಗಿತ್ತು ಗೊತ್ತ ಒಂದ್ ದಿವಸ ಕೌರವರಿಗೆ ಪಾಂಡವರಿಗೆ ಪಗಡಿ ಆಟ ನಡೆದಿತ್ತ.
ಯುದ್ಧ ನಡೆದಿತ್ತು.
ಏ ಯುದ್ಧ ಅಲ್ಲೋಪ,
ಅದ ಪಗಡಿ ಆಟ ಅದ, ನಾವ್ ಹೆಂಗ ತೋಳ್ರಿ.
ಹಾ ಪಗಡಿ ಆಟ ನಡೆದಿತ್ತು.
ಹೌದಾ?
ಆ ಪಗಡಿ ಆಟದೊಳಗ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನ ದ್ರೌಪದಿ ದೇವಿನ ನೀವು ಐದು ಮಂದಿ ಗಂಡುಗಳ ದೇವರಿದ್ದವ್ರ
ಏನ್ ಮಾಡ್ಯಾರ ಇವ್ರು ಲುಚ್ಚಾಗಳು?
ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನ ಪಗಡಿ ಆಟದಾಗ ಸೋತಾರಿ ನೀವು ದುಶ್ಯಾಸನಗ.
ಪಗಡಿ ಆಟೋಕ್ಕಿಟ್ರ ಹೆಂತಿನ ಕಲ್ಲಾರ ತಾ ಮೈಕರ ಬಡ್ಕೊಲಿ
ಹೌದಿಲ್ಲ ಮತ್ತ? ಪಗಡಿ ಆಟಕ್ಕ ಹೆಂಡತಿನಿಟ್ಟ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಪಗಡಿ ಆಟದಾಗ ಸೋತು ತುಂಬಿರ್ತಕ್ಕಂಥ ಸಭಾದೊಳಗ ದುಷ್ಟ ದುಶ್ಯಾಸನ ನಿಮ್ ಹೆಂಡತಿ ಸೀರಿ ಸೆಳ್ಯಾಕತ್ತಿದ್ದ.
ಸೋತು ನೀವು ಐದು ಮಂದಿ ಗಂಡುಗಳು ಇದ್ರು ಕೂಡ ನಿಮ್ಮ ಕಣ್ಣು ಮುಂದೆ ಸೀರೆ ಸೆರಿತಿದ್ದು.
ನೀವು ಐದು ಮಂದಿ ಅಲ್ಲೇ ತುಂಬಿದ ಸಭಾದಾಗ ಕೂತಿರ್ಕರೆ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಸಂರಕ್ಷಣೆ ಮಾಡುವಂತ ತಾಕತ್ ನಿಮ್ಮಲ್ಲಿಲ್ಲ.
ನಿಮ್ಮ ಕಣ್ಣು ಮುಂದೆ ನಿಮ್ಮ ಹೆಂಡತಿ ಸೀರೆ ಸೆಳೆತಿದ್ದವು.
ನಿಮ್ಮ ಕಣ್ಣು ಮುಂದೆ ನಿಮ್ಮ ಹೆಂಡ್ರ ಸೀರೆ ಸೆಳ್ಯಾಕತ್ತಿರ್ತಾರು. ಅವಾಗ ನೀವು ಮೊಣಕಾಲ್ದಾಗ ಚಂಡ್ ಹಾಕೊಂಡ್ ಕೂತಾರೆ ಐದು ಮಂದಿ ಗಂಡುಗಳ.
ನೀವು ಅಪ್ಪ ಅಲ್ಲೋ ಐದು ಮಂದಿ ನೀವು ಗಂಡುಗಳ
ಐದು ಮಂದಿ ಗಂಡುಗಳಿದ್ರು ಕೂಡ ಮೂರು ಲೋಕದ ಗಂಡ ಅರ್ಜುನ್ ಇದ್ರು ಕೂಡ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ರಕ್ಷಣೆ ಮಾಡಕ್ಕಾಗಿಲ್ಲ. ನೀವ್ಯಾಂಗ ನಮಗ ದೇವ್ರಕ್ಕಿರಿ?
ಶಂಡ್ರಂಗ ಹಂಗ ಕೂತಾರಿ ನೋಡ್ಕೋತ. ಏನ್ ಮಾಡುದು ನನ್ನ ಕಣ್ಣು ಮುಂದೆ ಅದಾರೆ.
ನೀವು ಗಂಡುಗಳ ದೇವರಾಗೋದಿತ್ತಂದ್ರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಸಂರಕ್ಷಣೆ ಮಾಡ್ಬೇಕಾಗಿತ್ಲ.
ಯಾಕೆ ಬಿಟ್ರಿ? ನಿಮ್ಮ ಕಣ್ಣು ಮುಂದೆ ಸೀರೆ ಜಗ್ಗಾಕಿತ್ ನಂದ ಸುಮಕ ಹೇಳ್ತಾರ ಅದನ್ನಲ್ಲ.
ಹೌದಿಲ್ಲ?
ಎಲ್ಲಿ ಪವರ್ ಇಲ್ಲಿ ತರ್ತಾಕ
ನೀವು ಗಂಡುಗಳು ದೇವ್ರ ಆಗ್ಬೇಕಾದ್ರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಇನ್ನೊಬ್ಬರ ಕೈಯಾಗ ಕೊಡಬಾರ್ದು.
ಏನಾಬ್ರ ಯಾಕೆ ಕೊಟ್ರಿ?
ಇನ್ನೊಬ್ಬರ ಕೈಯಾಗ ಸಿರಿ ಜಗ ಕೊಟ್ರಂದ್ರ ಮತ್ ನೀವೆಂತ ಗಂಡುಗಳ, ನೀವೆಂತ ದೇವ್ರುಗಳ?
ಸುಮಕ ಸುಮಕ ಮಾಡ್ತಾರ, ಕೊಡದಿಲ್ಲ ಏನ ಮಾಡ್ಕೋರಿ ನಟ.
ಹೌದಿಲ್ಲ ಮತ್ತ?
ನಾ ಹೆಂಗ್ ಬಾಳೆ ಮಾಡೋದು ಗೊತ್ತೈತಿ ನನಗೆ. ಹೆಂಗಾರ ಎಲ್ಲಿಯಾರ ನಾ ಕಟ್ಟಿಗೆ ತಂದು ಊರಿ ಹಚ್ಚಿ ನಿಮ್ಗೆ ಏನಾರ ಮಾಡಿ ಕೊಡ್ತಾನೆ.
ಅದಕ್ಕ ನೀವು ಗಂಡುಗಳು ದೇವ್ರು ಅಲ್ಲ, ನೀವು ಗಂಡುಗಳು ದೇವ್ರಾಗಕ್ ಸಾಧ್ಯ ಇಲ್ಲ.
ದೆವ್ವ ಅಲ್ಲ, ದೆವ್ವ ನನ್ನ ಪಾಲಿಗೆ ದೆವ್ವ ಯಾವ ಇವ್ರು
ನೀವು ಗಂಡುಗಳು ದೇವ್ರಾಗುವಂತ ಕೆಲಸನೂ ನೀವು ಮಾಡಿಲ್ಲ.
ಮಾಡಿಲ್ಲ. ನಿಮಗೆ ಮಾಡುವಂತ ತಾಕತ್ತು ನಿಮ್ಮ ತಾಕಿಲ್ಲ.
ಒಟ್ಟ ಇವತ್ತಿನ ದಿವಸ ಮುಸುಗುಪ್ಪಿ ಗ್ರಾಮದೊಳಗೆ ಇಂಥ ಸಭಾದೊಳಗೆ ಹೇಳೋಕನ್ನ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಕಾಲ್ ಬಿಡ್ರಿ.
ಕೈ ಎತ್ತಿ ಹೇಳ್ತೀನ, ಕಾಲು ಬೀಳತ್ತಾರ ದಿವಸ ಹೊತ್ತು ಮನೆಗೇನು ಹರೆ ಹೊತ್ತು ಬೇಡ್ರಿ.
ನಿಮ್ ಗಂಡ ಮಕ್ಕಳು ಬಿದ್ದಾರ ಯಾರಪ್ಪ ಅಂತಂದ್ರ ಅವ ಧರ್ಮರಾಜ.
ಹೌದ
ಹೌದಿಲ್ಲ ಮತ್ತ?
ಹೌದ,
ಅವ ಧರ್ಮರಾಜ ಏನಪ್ಪಾ ಅಂತಂದ್ರ
ಹರೆ ಹೊತ್ತು ಕಾಲು ಬಿದ್ರೆ ಒಂದು ಕಪ್ ಚಾರ ಕೊಡ್ತಾವ ಸೋಸಿ ನಮ್ಮ ಅವು.
ಹಂಗಲ್ಗಪ್ಪ ಅವ ಧರ್ಮರಾಜ ಏನ್ ಮಾಡ್ತಿದ್ ಗೊತ್ತೇನ?
ಹಾ ಹಾ ಈ ಕಡೆ ನಮ್ಮ ಕಡೆ ಏನ್ ಮಾಡ್ಯಾನ ಧರ್ಮರಾಜ?
ಎಲ್ಲಾರು ಹೊರಗೆ ಹೋಗ್ಬೇಕಾರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ.
ಇವ್ ಎಷ್ಟು ಚಂದ ಆಗ್ತಾನ ನೋಡಿ ನಮ್ಮ ಅಣ್ಣ. ಕಾಲು ಬೀಳುದನತ್ಲೆ ಕಾಲು ಹಿಡಿದನಂತ ಎಷ್ಟು ನಗಿ ಬರುತ್ತೆ ಉಪಾಯ ಅವಾಗ. ಅಬ್ಬ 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 ಅಬ್ಬ.
ಇವ್ರಿಗೆ ಹಗಲಿ ಬಿದ್ರ ನಾಚಿಗೆ ಬರ್ತೈತಿ, ರಾತ್ರಿ ಕಾಲ್ ಬೀಳ್ಮ್ಯಾಲ್ರಿ ಇದು.
ಹೌದಾ? ನಾ ಅದಕ್ಕೆ ಹರೆ ಹೊತ್ತು ಬೀಳೋಣ ಅಂತ ನೀವು ರಾತ್ರಿ ಅಂತ ನಗ್ತಾ ಅಂದ ಇವು
ಅದಕ್ಕ ಇವ್ರ ಧರ್ಮರಾಜ ಏನ್ ಮಾಡ್ಯಾರ ಗೊತ್ತೇನ?
ಎಡಗಲ್ಲೇ ಒದ್ದಾಳ ನಿಮ್ಮ ಎಲ್ಲಾರ.
ಏ ಅಪ್ಪ, ಇವ್ರ ಧರ್ಮರಾಜ ಏನ್ ಮಾಡ್ಯಾರ ಗೊತ್ತೇನ?
ಓ ಏನಂದಾರು?
ಹರಿಯಾಗಿ ಅದು ಹೊರಗೆ ಹೋಗ್ಬೇಕಾದ್ರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಕಾಲು ಬಿದ್ದ ಹೊರಗೆ ಹೋಗ್ತಿದ್ದ ತಾವು.
ಹರಿಯಾಗೆದ್ದ ಹೊರಗೆ ಹೋಗ್ಬೇಕಾದ್ರ ಅಲ್ಲ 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 ಧರ್ಮರಾಜ
ಧರ್ಮದಿಂದ ನಡೆಯುವಂತ ಧರ್ಮರಾಜ ಅವ್ ಯಾಕೆ ಕಾಲ್ ಬೀಳ್ತದ ಗೊತ್ತೇನ?
ಯಾಕೆ ಕಾಲು ಬೀಳ್ತದ?
ಹೆಂಡತಿ ಅಂದ್ರ ಬಹಳ ದೊಡ್ಡ
ಬಹಳ ಶ್ರೇಷ್ಠದಾಳ.
ಮಾಡ್ಕೊಂಡಿರ್ತಕ್ಕಂಥ ಗಂಡ ಊರಾಗರ ಇರ್ಲಿ, ತಾಲೂಕದಾಗರ ಇರ್ಲಿ, ಜಿಲ್ಲಾದಾಗರ ಇರ್ಲಿ, ಭಾರತದಾಗ ಇರ್ಲಿ, ಅವ ಏನ್ ದಾನ ಮಾಡ್ತಾನ ಮಾಡ್ಲಿ, ಏನ್ ಧರ್ಮ ಮಾಡ್ತಾನ ಮಾಡ್ಲಿ, ಏನ್ ಚಲೋ ಕಾರ್ಯ ಮಾಡ್ತಾನ ಮಾಡ್ಲಿ, ಅವ ಮಾಡಿರ್ತಕ್ಕಂಥ ಕಾರ್ಯ ಎಲ್ಲ ಫಲಿಸ್ಬೇಕಾದ್ರ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಮನೆಯಾಗಿದ್ದಳಂದ್ರ ಅವ ಬೇಕಾದ್ ಮಾಡ್ಲಿ, ಅದು ಸಕ್ಸಸ್ ಆಕದ ಪುರಾಣ ಬರ್ದಾರ.
ಏನ್ ಬೇಕಾದ ಮಾಡ್ಲಿ ಅವ್ರ ರಾಜ್ಯರ ಆಳ್ಲಿ, ಬೇಕಾದ ಮಾಡ್ಲಿ. ಡಬಲ್ ಪೆನ್ ಹಾಕೋ ನಾವು ಕಿಶಾಗ ಒಂದು ಕೆಂಪ ಒಂದು ಕರಿದಾರ.
ಹೌದಿಲ್ಲೋ? ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನತೆ ಪುರಾಣದಾಗ ಬರ್ದಾರ.
ಕಾಡಿಗೆ ಸಮಾನ.
ಹೌದಿಲ್ಲೋ?
ಹೌದ,
ಮಣಿ ಅನ್ಸ್ಕೋಬೇಕಾದ್ರ ಮನಿ ಒಳಗ ಒಬ್ಬಾಕಿ ಗೃಹಿಣಿ ಇದ್ದಾಗ ಅದ ಗ್ರಹ ಅಂತ ಕರ್ದಾರ.
ಗೃಹಿಣಿ ಇದ್ದಾಗ ಅದು ಕರ ಹೌದಾ?
ಹೌದಿಲ್ಲ ಮತ್ತ? ಒಟ್ಟ ಹೇಂತಿಲ್ಲದ ಗಂಡನ ಬಾಳ ಅಂದ್ರ ಹೆಂಗಪ್ಪ ಅಂತಂದ್ರ ಮಣ್ಣಿಲ್ಲದ ಕುಂಬಾರ ಇದ್ದಂಗ, ಬಂಗಾರ ಇಲ್ಲದ ಪತ್ತಾರ ಇದ್ದಂಗ, ಬೆಳಕಿಲ್ಲದ ಸೂರ್ಯ ಇದ್ದಂಗ.
ಇಂಥ ಒಂದಾರ ಹೇಳ್ರು ಬೆಳ್ತಾನ.
ಒಟ್ಟ ಹೇಂತಿಲ್ಲದ ಗಂಡನ ಬಾಳ ಅಂದ್ರ ಮಣ್ಣಿಲ್ಲದ ಕುಂಬಾರ ಇದ್ದಂಗ ಅಂತ ಪುರಾಣದಾಗ ಬರ್ದಾರ.
ಮೊನ್ನೆ ಏನ್ ಮಾಡಂದ್ ಕುಂಬಾರ್ಗ ಕುತ್ಕೊಂಡ್ ಹನಿನ ಬಿಡ್ಕೊ ಅಂದ್ರಿ.
ಹೌದಿಲ್ಲ ಮತ್ತ?
ಇದು ಇದಾಯ್ತು ಬಾ ಡ್ಯಾಬಿ.
ಮಣ್ಣ ಇರ್ಲಿಕ್ಕಂದ್ರ ಕುಂಬಾರ ಗಡಿಗೆ ಮಾಡಕ್ ಆಕೈತನ?
ಈ ಡ್ಯಾಬಿದ ಹೇಳ್ತಾರೆ ಕೇಳ್ರಿ, ಡ್ಯಾಬಿ ಐತದ.
ಹಾ,
ಇದಕ್ಕೆ ಬಾಂಬು ಇಲ್ದ ಹೆಂಗ್ ಕಬ್ಬಿ ಹೊರತ್ ನಾವ?
ಹೌದಿಲ್ಲ?
ಹ್ಮ್
ಹಂಗೇನಪ್ಪ ಅಂತಂದ್ರ ಮನ್ಯಾಗ ಹೇಂತಿದ್ದಾಗಣ.
ಬಂದ್ರಪ್ಪ ನಾವು ಪಡ್ಕೋಕೋದು ಕುರ್ಪಿ ಹಿಡ್ಕೊಂಡ್ ಕೈಯಾಗ.
ಹೌದಿಲ್ಲ ಮತ್ತ?
ಏನ
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಗಂಡಸರು ನೀವ್ ಏನ್ ಹೆಚ್ಚಿದ್ರು ಎದ್ರಾಗೂ ಹೆಚ್ಚಿಲ್ಲ ನೀವು.
ಎದ್ರಾಗೂ ಹೆಚ್ಚು ನಿಮ್ಗೆ ಹುಚ್ಚ ಹಿಡ್ದೈತಿ.
ಮಾಡ್ಕೊಂಡಿರ್ತಕ್ಕಂಥ ಹೆಂತಂದ್ರ ಹೆಚ್ಚದಾಳ, ಆಕಿಗೆ ದೇವ್ರನ್ರಿ, ಆಕಿ ಕಾಲ್ ಬೇಡ್ರಿ.
ಹರಿವತ್ತೊಂದು ಕೊಬ್ಬರಿ ತಿಂದು ಹೋಗ್ರಿ ಮತ್ತೆ.
ಹೌದಿಲ್ಲ ಮತ್ತ? ಯಾಕಂತ ಕೇಳಿದ್ರ ಸತ್ಯವಾನನ ಸಾ ಹೆಂಡತಿ ಸಾವಿತ್ರಿ ದೇವಿ.
ಯಾಕ? ಸತ್ಯವಾನ ದೇವಿ ಸಾವಿತ್ರಿ.
ಆ ಯಾಕಪ್ಪ
ನಾವು ಆಟ ಕಡೆ ಕಡೆ ಹೋಗಿರ್ತೀರಿ, ತಲೆಯಾಗ ಅವ ಇರ್ತಾವ.
ಹೌದಿಲ್ಲ?
ಹೌದಾ?
ಸತ್ಯವಾನನ ಹೆಂಡತಿ ಸಾವಿತ್ರಿ ದೇವಿ ಏನ್ ಮಾಡ್ಲಿಪ್ಪ ಅಂತಂದ್ರ ಗಂಡ ಸತ್ರು ಬಿಡ್ಲಿಲ್ಲ ಆಕೆ.
ಏನ್ ಮಾಡ್ಯಾಳು? ನೀ ಸಾಯ್ತನ್ನೋದು ಗೊತ್ತಿತ್ತ ಆಕಿಗೆ.
ಹೌದಿಲ್ಲ ಮತ್ತ?
ಹಾ, ನಿನ್ನ ಮಾಡ್ಕೊಂಡ
ಗಂಡ ಸತ್ರು ಬಿಡ್ಲಿಲ್ಲ ಆಕೆ. ಏನ್ ಮಾಡ್ಲಿ ಗೊತ್ತೈತೇನ?
ಏನ್ ಮಾಡ್ಯಾಳ?
ಗಂಡ ಸತ್ರು ಅವನು ಹೊಳ್ಳೆ ಜೀವ ಮಾಡಿ
ಯಮನ ಜೋಡಿ ವಾದ ಮಾಡಿ.
ಯಮನ ಮಾತಿನೊಳಗ ಮಲು ಕಟ್ಟಿ ಮಡದಿರತಕ್ಕಂತ ಗಂಡನ ಜೀವ ಮಾಡಿ ಹೊಳ್ಳೆ ಅವನ ಜೋಡಿ ಸಂಸಾರ ಮಾಡಿ ಒಂದೂರ ಒಂದು ಮಂದಿ ಮಕ್ಕಳ ಹಾಡುದು.
ನೀವು ಹೈಡ್ತೀರಿ,
ಪತಿವ್ರತ ಧರ್ಮದಿಂದ ಪಾವನಳಾಗ್ಯಾಳು ಜಗದಾಗ ಸತ್ಯವಾನ ಸಾವಿತ್ರಿ ದೇವಿ.
ನೀವು ಹೈಡ್ತೀರಲ್ವ?
ನಿಮ್ಮನ್ನ ಸತ್ತಾವ ಸತ್ತಿರ್ತಕ್ಕಂಥ ಗಂಡನ ಜೀವ ಮಾಡ್ಯಾಳ ಅಂದ್ರ ಮತ್ತೆ ದೇವ್ರ ದೇವ್ರ ನೀವು ಆದ್ರು ಅವ್ರು ಆದ್ರು?
ಹಾ, ಎಷ್ಟು ಪವರ್ ಇರ್ಬೇಕು ನೋಡಕ್. ಸತ್ತು ಗಂಡನ ಜೀವ ಮಾಡಿ ನೂರ ಒಂದು ಮಂದಿ ಮಕ್ಕಳು ಹಡ್ದಾಳತ್ತ. ಇವ್ ನೀವು ಸಾಯಿ ಹೇಳ್ತೀನಿ ಮಾಡ್ತೀರಿ ಜೀವ.
ನಾ ಏನ್ ಕೇಳತ್ತೀನಿ ಗೊತ್ತೈತನ?
ಒಂದು ಕಣ್ಣಾಗ ಇದು ಬಿದ್ರೆ ತೆಗಿಬಾರ ಮಾಮ. ಏ ಮಾಮ ಕಣ್ಣಾಗ ಏನೇ ಬಿದ್ದೈತಿ ಬಾ ಅಂದ್ರು ಬರ್ಲ. ಈಗ ತೊಕ್ಕಾಲಿ ಹುಡುಗ ಕರ್ಕ ಏನೋ ಲಪಂಗೊಡ್ರಿ.
ಹೌದಲ್ಲ? ಅದಕ್ಕೆ ಒಟ್ಟ ನೀವು ಗಂಡ ದೇವರಾಗಿದ್ರಿ ಅಂದ್ರೆ ನಿಮಗೊಂದು ಮಾತು ಹೇಳ್ಬಿಡ್ತೀನ.
ಏನಂತ ಹೇಳದೈತಿ ಅವ್ರಿಗೆ?
ಪರಮಾತ್ಮನ ಸಲುವಾಗಿ ಸತಿದೇವಿ ದಕ್ಷ ಅಪ್ಪ ಆಗಿರ್ತಕ್ಕಂಥ ದಕ್ಷ ಬ್ರಹ್ಮನ ಅಗ್ನಿಕೋಣದಾಗ ಬಿದ್ದ ಗಂಡನ ಸಲುವಾಗಿ ಜೀವ ಬಿಟ್ಟಿದ್ಲ.
ಗಂಡನ ಸಲುವಾಗಿ ಜೀವ ಬಿಟ್ಟಾಳ ನಮ್ಮವ್ವ ಸತಿದೇವಿ.
ಯಾರ? ಸತಿದೇವಿ. ನೀವು ಗಂಡಗಳ ದೇವರಾಗಿದ್ರಿ ಅಂದ್ರೆ ಆಕಿನ ಜೀವ ಮಾಡ್ಬೇಕಾಗಿತ್ತು, ಯಾಕೆ ಜೀವ ಮಾಡಕ್ಕಾಗಲಿಲ್ಲ?
ನೀವು ಕಾರ್ಯ ಹೂಡಿದ ಅಗ್ನಿ ಕೊಂಡದಾಗ ಬಿದ್ದ ನಮ್ಮವ್ವ ಜೀವ ಬಿಟ್ಟಾಳ.
ನಿಮ್ಮ ಸಂಬಂಧ ಏನ್ ಸತ್ತಿಲ್ಲ, ಆಕಿನ ಯಾಕೆ ಜೀವ ಮಾಡಕ್ ನಿಮಗಾಗಿಲ್ಲ? ಮತ್ ನೀವೆಂತ ದೇವ್ರುಗಳ?
ಬತ್ಲೆ ಬತ್ಲೆ ಅಲ್ಲಾಡೋ ಗಂಡಸರಿ ಇವ್ರು.
ಹೌದಿಲ್ಲ?
ಹೌದಾ?
ನಿನ್ನ ಗಂಡ ಎದರಾಗೂ ಹೆಚ್ಚಿಲ್ಲ,
ಹೆಚ್ಚಿಲ್ಲ ಆಕೆ ಸಂಬಂಧ ನೀವು ಹುಚ್ಚತ್ತಿ ಗುಡ್ಡ ಗವಾರ್ ತಿರುಗಾಡಿರಿ.
ಹೆಣ್ಣಂದ್ರ ಹೆಚ್ಚಿನ ಐತೆ, ತಾಯಿ ಅಂದ್ರ ಶ್ರೇಷ್ಠ.
ಹೆಚ್ಚಿಲ್ಲ ಐತ್ರ. ಹೌದಾ?
ಒಟ್ಟ ನೀನು ತಯಾರು ಮಾಡ್ಬೇಕಾದ್ರ, ಮಗಳು ತಯಾರು ಮಾಡ್ಬೇಕಾದ್ರ ತಂದೆಕ್ಕಿಂತ ಹೆಚ್ಚು ತ್ರಾಸ ಮಾಡ್ಕೊಂಡಾಳ.
ತಂದೆ ಕಿತ್ತ ತಾಯಿ ಹೆಚ್ಚು ತ್ರಾಸ ಮಾಡ್ಕೊಂಡಾಳ.
ಪುರಾಣ ಬರ್ದಾರ.
ನಾವ್ ಹೇಳ ತಿಳಿದ್ರ ಪುರಾಣ ಹೇಳ್ತೈತಿ ಹಿಂಗ.
ಹೆಂಗಪ್ಪ ಅಂತಂದ್ರ ಪ್ರಸವ ವೇದನೆಯ ಕಾಲದಲ್ಲಿ ತಾಯಿ ಪಡುವಷ್ಟು ಕಷ್ಟ ತಂದೆ ಪಡುವುದಿಲ್ಲ. ಎಲ್ಲ ಗುರುಗಳಿಗಿಂತ ಹೆಚ್ಚಿನ ಗುರು ಅಂದ್ರೆ ತಾಯಿ ಅಟ್ಟೆ ಪುರಾಣ ಬರ್ದಾರ.
ಹೌದು, ಬಾಳ ಸಹನಗೊಂಡದಕ್ಕೆ ಆಕಿ, ಬಾಳ ಸಮಾಧಾನ ಆಕಿಂದ.
ಅದಕ್ಕ ತಾಯಿ ಅಂದ್ರ ಬಹಳ ದೊಡ್ಡ ಹೌದಿಲ್ಲ?
ಹೌದೌದು. ಹೌದು.
ಹೆಣ್ಣಂದ್ರ ಶ್ರೇಷ್ಠ ಐತಿ.
ಎಟ್ಟು ಹೇಳ್ರು ಒಟ್ಟ ಮುಗಿಯೋದಿಲ್ಲ ಹಾಕಿದ್ವಿ ಹೇಳ್ತಾನ.
ಹೆಣ್ಣಿನ ಕತ್ತಿ ಎಟ್ ಹೇಳು ತಿರುದಿಲ್ಲ.
ತೀರುವುದಿಲ್ಲ.
ಒಟ್ಟ ಇವತ್ತಿನ ದಿವಸ ಹಡ್ದಿರ್ತಕ್ಕಂಥ ತಾಯಿ ಋಣ ಎದಕ್ಕೆ ತೀರ್ಸಕ್ಕಾಗೋದಿಲ್ಲ ಅಂದ್ರೆ ಅಕ್ಕಿ ಋಣ ನಿಮ್ಮ ಮ್ಯಾಗ ಬಾಳ ಐತಿ.
ಬಾಳ ಐತ್ರ.
ತಂದೆ ಋಣ ತೀರಿಸ್ಬೋದು ಕರೆ ತಾಯಿ ಋಣ ಯಾವ ಮಗುಗೂ ತೀರ್ಸಕ್ಕಾಗೋದಿಲ್ಲ.
ಮಗಗ್ ತೀರ್ಸಾಕಾಗಿಲ್ಲ.
ತಾಯಿ ಅಂದ್ರೆ ಬಹಳ ಹೆಚ್ಚಿನ ಕೇಳಲು.
ಬಾಳ ಹೆಚ್ಚಿನಕ್ಕೆ.
ಅದಕ್ಕೆ ಬಾಳ ಮಾತಾಡೋದು ಬೇಡ.
ಬೇಡ ಬೇಡ.
ಯಥಾ ಪ್ರಕಾರ ಒಂದು ಘರ್ಷಣೆ ಹೆಂಗಪ್ಪ ಅಂತಂದ್ರ, ಸೂರ್ಯನ ಕೊಳ್ಳಾಗ ಒಂದು ಹಾರ ಐತಿ, ಆ ಹಾರದ ಹೆಸರೇನ?
ಘರ್ಷಣೆ ಯಾವ ರೀತಿ ಐತ್ರಿಪ್ಪ? ಸೂರ್ಯನ ಕಳ್ಳಾಗ ಒಂದು ಹಾರ ಐತಿ, ಹಾರದ ಹೆಸರೇನ?
ಯಾ ಸೂರ್ಯ?
ಸಾಂದಿಟ್ಟ ಕಾಲ ಬಂದ್ರೆ ಹೇಳ್ರಿ, ಬರ್ಲಿಲ್ಲ ಹೊಳ್ ಕೇಳ್ರಿ.
ಯಾ ಸೂರ್ಯ?
ಯಾವ ಸೂರ್ಯ ಅವಂಗ ನಾವು ಹಂಗ ಹಾಕಿದ್ವಿ ನೋಡು.
ಯಾವ ಬಾಗೋಜಿ ಸೂರ್ಯಕಾಂತ ನೀವು?
ಹೇ, ಎಲ್ಲಿಲ್ಲ.
ಹೌದಿಲ್ಲ?
ಈ ಸೂರ್ಯ ಬೇರೆ ಅದಾನ.
ಅದಕ್ಕ ಸೂರ್ಯನ ಕೊಳ್ಳಾಗ ಒಂದು ಹಾರ ಐತಿ, ಆ ಹಾರದ ಹೆಸರೇನು?
ಹಾ ಹಾ. ಹಾರ ಐತಿ. ನಿಮಗೇನ್ ಇದೇನ್ ದ್ವಾರದ ಹೋಗು.
ಹೌದಿಲ್ಲ? ಈ ಘರ್ಷಣೆಕ ಉತ್ತರ ಮುಂದಿನ ಸಂದಿಗೆ ಬತ್ತಂದ್ರೆ ಹೇಳ್ರಿ,
ಬರ್ಲಿಲ್ಲ ಅಂದ್ರೆ ಹೊಳ್ಳಿ ಕೇಳ್ರಿ ರಮಣ.
ಬರ್ಲಿಕ್ಕಂದ್ರೆ ನಮ್ಮನ್ನ ಕೇಳ್ರಿ, ಹೇಳಾಕ ನಾವು ತಯಾರದು.
ಎಲ್ಲಿ ಹೋದ್ರಿ?